ಯಾಕೆ ನನ್ನ ಮದುವೆ ಮಾಡ್ಕೊಂಡು ಬೆಟ್ಟದ ಹುಲಿ ಕಾಡಿನ ರಾಜನಾಗ್ಬೇಕೆಂಬುದು ನಿನ್ನ ಆಸೆನಾ?
Stop it! What is your name?
My name is Renuka.
Very sweet name Renuka, very sweet name. तू नहीं जानते हो, my name is Agnideva.
ಏ ಮಿಸ್ಟರ್, ನೀ ಅಗ್ನಿ ದೇವನಾದ್ರೇನು ಅಗ್ನಿ ಶಾಮಕನಾದ್ರೇನು, ನಾನೇನು ನಿನ್ನ ಮದ್ವೆ ಆಗ್ತೀನಿ ಅಂತ ನಿಂತಿಲ್ವಲ್ಲ?
ಮದುವೆ ಒತ್ತಿಗೊಬ್ಬನ ಜೊತೆ ಕೈ ಹಿಡಿದು ತಿರುಗಾಡಿ ಹರಗಾಡಿ ಬರುವಂತ ನಿಮ್ಮಂತ ಬಣ್ಣದ ಹೆಣ್ಣುಗಳಿಗೇನು ಗೊತ್ತು ಮದುವೆ ಎಂಬ ಗರತಿಯರ ತತ್ವ?
ಮತ್ತೆ ನಿನ್ಗೆ ಯಾವ ತರ ಹೆಣ್ಣುಗಳು ಬೇಕು?
ಮೈ ತುಂಬ ಸೀರೆ ಉಟ್ಟು ಪಕ್ಕ ಭಾರತ ನಾರಿಯಾಗಿರಬೇಕು.
ಪಕ್ಕ ಭಾರತ ನಾರಿ ಅಂದ್ರೇನು?
ನೀನು ಹೆಣ್ಣಾಗಿದ್ದರೆ ತಾನೇ ಅದು ನಿನಗೆ ಅರ್ಥವಾಗುತ್ತಿತ್ತು. ಅರ್ಧ ಮುರ್ಧ ಬಟ್ಟೆ ತೊಟ್ಟುಕೊಂಡು ಬೆಳಿಗ್ಗೆ ಒಬ್ಬನ ಜೊತೆ ಸುತ್ತಾಡಿಕೊಂಡು ಬಂದು ಮಧ್ಯಾಹ್ನ ಮತ್ತೊಬ್ಬನ ಜೊತೆ ತಿರುಗಾಡಿ ಬಂದು ಅದೇ ಹೊತ್ತಿನಲ್ಲಿ ಸಂಜೆ ಹೊತ್ತು ಮತ್ತೊಬ್ಬನ ಜೊತೆ ಮಲಗಿಕೊಂಡು ಬಂದು ನಿಮ್ಮಂತ ಬಂಡ ಶ್ರೀಮಂತರಿಗೇನು ಗೊತ್ತು ಭಾರತ ನಾರಿಯರ ಗರತಿಯರ ತತ್ವ?
ಏ ಮುಚ್ಚ ಬಾಯ್ನ! ಇನ್ನೊಂದು ಸಾರಿ ಈ ರೀತಿ ಸೊಕ್ಕಿನಿಂದ ಮಾತಾಡ್ತಾ ನಿಜವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಮೇಲಾಗಿ ನನ್ನ ವಿಷಯ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣಿಸ್ತಾ ಇದೆ.
ಅವನ್ ಯಾವ ಮಹಾಸೂರಲೇ ನಿಮ್ಮಣ್ಣ?
ಸುತ್ತೇಳು ಹಳ್ಳಿ ಸುಬೇದಾರ, ಈ ಊರು ದೇಸಾಯಿ ಗೌಡ ನನ್ನಣ್ಣ.
ದೇಸಾಯಿ ಗೌಡನ? ಹಾಗಾದರೆ ನಿನ್ನ ಶೀಲಹರಣವಾಗಲೇಬೇಕು. ಬಾ ರೇಣುಕಾ ಬಾ.
ಅಗ್ನಿದೇವ, ಏನಂತ ಮಾತಾಡ್ತಾ ಇದ್ದೀಯ ನೀನು?
ನಿಮ್ಮಂತ ಬಂಡ ಶ್ರೀಮಂತರಿಂದಲೇ ನನ್ನ ಮನೆ ಸರ್ವನಾಶವಾಗಿರುವುದು. ನಿಮ್ಮಂತ ಶ್ರೀಮಂತರಿಗೆ ಬುದ್ಧಿ ಕಲಿಸುವುದೆಂದರೆ ನನಗೆ ತುಂಬಾ ಇಷ್ಟ. ಬಾ ರೇಣುಕಾ ಬಾ.
ಬೇಡ ಅಗ್ನಿದೇವ, ದಯವಿಟ್ಟು ನನ್ನ ಕ್ಷಮಿಸಿ, ನನ್ನನ್ನು ಬಿಟ್ಬಿಡು, ನನಗೇನು ಮಾಡಬೇಡ.
ಹಾಗಾದರೆ ಒಂದು ಹಾಡನ್ನಾದರೂ ಹಾಡು.
ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ.
ಹಾಡಿದರೆ ನಿನ್ನನ್ನು ಸುಮ್ಮನೆ ಬಿಟ್ಟು ಬಿಡುತ್ತೇನೆ, ಇಲ್ಲವಾದರೆ ನಿನ್ನನ್ನು ಇಲ್ಲಿಯೇ ರೇಪ್ ಮಾಡಿ ಮರ್ಡರ್ ಮಾಡಿ ಬಿಸಾಕಿ ಬಿಡುವೆ.
ಈ ಮುಟ್ಟಾಳನ ಕೈಯಿಂದ ಪಾರಾಗ್ಬೇಕಾದ್ರೆ ಇವನು ಹೇಳಿದಂತೆ ಕೇಳಲೇಬೇಕು. ಆಯ್ತು, ನಿಮ್ಮ ಇಷ್ಟದಂತೆ ಹಾಡಿ ಕುಣಿಯುತ್ತೇನೆ.